Hello friends, welcome welcome back to my YouTube channel. So ಇವತ್ತಿನ ವಿಡಿಯೋ ಒಳಗೆ ನಾವು ಎನ್ ಸಿ ಆರ್ ಟಿಸ್ ಬಗ್ಗೆ ಒಂದು ಕ್ಲಾರಿಟಿ ತೊಗೊಳ್ಳೋಣ. Old N C R Ts ಓದಬೇಕಾ ಅಥವಾ new N C R Ts ಓದಬೇಕು ಅಥವಾ ತಮಿಳುನಾಡು ಬೋರ್ಡದ ಎನ್ ಸಿ ಆರ್ ಟೀಸ್ನ ಓದಬೇಕು ಮತ್ತು ಯಾವ್ಯಾವ ಸಬ್ಜೆಕ್ಟ್ಗೆ ಯಾವ್ಯಾವ ಒಂದು ಎನ್ ಸಿ ಆರ್ ಟೀಸ್ನ ಓದಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋ ಒಳಗೆ ನಾವು ಡಿಸ್ಕಷನ್ನ ಮಾಡೋಣ. ಸೊ ಇನ್ನವರೆಗೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ಸಪೋರ್ಟ್ ಮಾಡಿರಿ. So first old N C R Ts ಬಗ್ಗೆ ಮಾತಾಡೋದಾದ್ರೆ, ಸದ್ಯಕ್ಕೆ old N C R Ts ಪುಸ್ತಕಗಳು ಅವೈಲೇಬಲ್ ಇಲ್ಲ. ಬಟ್ ನಿಮಗೆ ಇವು ಪ್ರಿಂಟೆಡ್ ಫಾರ್ಮ್ ಒಳಗೆ, ಪಿ ಡಿ ಎಫ್ ಒಳಗೆ, ಅಮೆಝಾನ್ ಆಗಿರ್ಬೋದು, ಈ ಥರ ಆನ್ಲೈನ್ ಒಳಗೆಲ್ಲ ಅವೈಲೇಬಲ್ ಅದಾವು. ಅಲ್ಲಿಂದ ನೀವು old N C R T ಪುಸ್ತಕಗಳನ್ನು ಡೌನ್ಲೋಡು ಮಾಡ್ಕೋಬೋದು ಅಥವಾ ಪರ್ಚೇಸನ್ನು ಮಾಡ್ಕೋಬೋದು. ಬಟ್ ಸದ್ಯಕ್ಕೆ ಒಂದು old N C R T ಪುಸ್ತಕಗಳು ನಿಮ್ಗೆ ಅವೈಲೇಬಲ್ ಇಲ್ಲ, ಸ್ಟಾಪ್ ಆಗ್ಯಾವ ಆಗ್ಯದ. ಹತ್ತೊಂಬತ್ತು ನೂರ ಎಂಬತ್ತಾರರ ಒಂದು ಎಜುಕೇಷನ್ ಪಾಲಿಸಿ ಪ್ರಕಾರ old N C R Ts ಒಂದು ಸಿಲೆಬಸ್ ಡಿಸೈನ್ಡ್ ಆಗಿತ್ತು. ಬಟ್ ಪುಸ್ತಕಗಳು ಅಪ್ಡೇಟ್ ಆಗ್ತಾ ಇರ್ತಾವೆ, ನಿಮಗೆಲ್ಲ ಗೊತ್ತಿದ್ದಿದ್ದನ್ನದ. ಆಲ್ಮೋಸ್ಟ್ ಎಲ್ಲ ಪುಸ್ತಕಗಳು ಅಪ್ಡೇಟ್ ಆಗ್ತಾವ. ಅದೇ ಥರ ಎರಡು ಸಾವಿರದ ಐದರ ಒಂದು ಎಜುಕೇಷನ್ ಪಾಲಿಸಿ ಪ್ರಕಾರ ಈ ಒಂದು N C R Ts update ಆದು ಅವನ new N C R Ts. So ಇನ್ನೂ ಒಂದು ಕಂಪ್ಯಾರಿಸನ್ ಬಗ್ಗೆ ಮಾತಾಡೋದಾತಂದ್ರೆ, old N C R T ಹೆಂಗಂದ್ರೆ ಬಲ್ಕಿ ಇತ್ತು, ರಿಚ್ ರಿಚ್ ಕಂಟೆಂಟ್ ಇತ್ತು. ಜೊತೆಗೆ ಗ್ರಾಫಿಕ್ಸ್ ಆಗಿರ್ಬೋದು ಅದೆಲ್ಲ ಇರಲಿಲ್ಲ, ಕಲರ್ಫುಲ್ ಆಗಿರಲಿಲ್ಲ. ಪೇಜ್ ಕ್ವಾಲಿಟಿ ಇವಾಗಿನ ಒಂದು ನ್ಯೂ ಎನ್ ಸಿ ಆರ್ ಟೀಸ್ಗೆ ಕಂಪೇರ್ ಮಾಡಿದ್ರೆ ಪೇಜ್ ಕ್ವಾಲಿಟಿನೂ ಅಷ್ಟೊಂದೇನು ಹೇಳೋಂಗಿರಲಿಲ್ಲ. ಫಾಂಟ್ ಸೈಜನ್ನು ಚಿಕ್ಕ ಚಿಕ್ಕದಾಗಿತ್ತು. ಇಷ್ಟ ಡಿಫ್ರೆನ್ಸ್ ಐತಿ. ಇನ್ನು ಒಂದು old N C R Ts best ಅಥವಾ new N C R Ts ಓದಬೇಕು ಅಂದಾಗ ಎರಡೂ ಪುಸ್ತಕಗಳು ಚಲೋನ ಅದಾವು. But old N C R Ts ಯಾವ್ಯಾವ ಒಂದು ಸಬ್ಜೆಕ್ಟ್ಗೆ ನಾವು ಓದಬೇಕು ಅಂದಾಗ, old N C R Ts ಒಂದು ಕಂಟೆಂಟ್ ಏನೈತಲ್ಲ ರಿಚ್ ಐತೆ. ಅದು ಯಾವ ಸಬ್ಜೆಕ್ಟ್ ಒಳಗಂದ್ರೆ ಹಿಸ್ಟ್ರಿ ಒಳಗೆ. ಸೊ ಹಿಂಗಾಗಿ ಹಿಸ್ಟ್ರಿ ಆಪ್ಷನಲ್ ಯಾರ್ಯಾರು ನೀವು ತೊಗೊಂಡಿರಿ ಅವರೆಲ್ಲ ನೀವು old N C R T ಪುಸ್ತಕಗಳು ನಿಮಗೆ ಸಿಕ್ಕರೆ ಓದೋದ best, U P S C particular ಆಗಿ ಹೇಳೋದಂದ್ರೆ. ಇನ್ನು ನಾವು ಯಾವ್ಯಾವ ಸಬ್ಜೆಕ್ಟ್ಗೆ ಯಾವ್ಯಾವ ಪುಸ್ತಕಗಳನ್ನು ಓದ್ಬೇಕು ಅನ್ನೋದ್ರ ಬಗ್ಗೆ ನೋಡೋಣ. ಈಗ ಹಿಸ್ಟ್ರಿ ಹಿಸ್ಟ್ರಿ ಸಲುವಾಗಿ ನೀವು old N C R T ಪುಸ್ತಕಗಳನ್ನು ಓದ್ರಿ, ಇಲ್ಲ ತಮಿಳುನಾಡು ಬೋರ್ಡದ ಒಂದು ಎನ್ ಸಿ ಆರ್ ಟಿ ಪುಸ್ತಕಗಳನ್ನು ಓದ್ರಿ. ಆ್ಯಂಡ್ ನೆಕ್ಸ್ಟ್ ಎಕನಾಮಿಕ್ಸಿಗೆ ನ್ಯೂ ಎನ್ ಸಿ ಆರ್ ಟೀಸ್ನ ಓದ್ರಿ. ಯಾಕಂತಂದ್ರೆ ಎಕನಾಮಿಕ್ಸ್ ಒಳಗೆ ಭಾಳಷ್ಟು ಅಪ್ಡೇಟ್ ಆಗ್ತಿರ್ತಾವು. ಹೀಗಾಗಿ ನ್ಯೂ ಪುಸ್ತಕಗಳನ್ನು ಓದೋದ್ರಿಂದ ನಿಮ್ಗೆ ಹೆಲ್ಪ್ ಆಗ್ತದೆ. ಇನ್ನು ಜಿಯೋಗ್ರಫಿ ಸಲುವಾಗನೂ ಅಷ್ಟು ನ್ಯೂ ಎನ್ ಸಿ ಆರ್ ಟಿಸ್ ಪುಸ್ತಕಗಳನ್ನು ಓದ್ರಿ. ಯಾಕಂದ್ರೆ ಜಿಯೋಗ್ರಫಿ ಒಳಗೆ ನಿಮಗೆ ಗೊತ್ತೈತೆ ಭಾಳಷ್ಟು ಚೇಂಜಸ್ ಆಗ್ತಿರ್ತಾವೆ. ಸೊ ಅಪ್ಡೇಟ್ಸ್ ಎಲ್ಲ ನಿಮ್ಗೆ ಕರೆಕ್ಟಾಗಿ ಸಿಗಬೇಕು ಅಂತಂದ್ರೆ ನೀವು ನ್ಯೂ ಎನ್ ಸಿ ಆರ್ ಟೀಸ್ನ ಓದ್ರಿ. ಈಗ ನೀವು old N C R Ts ಏನಾರ ಜಿಯೋಗ್ರಫಿ ಓದಿದ್ರಿ ಅಂದ್ರೆ ಅಗೇನ್ ನೀವು ಕರೆಂಟ್ ಅಫೇರ್ಸ್ ಜೊತೆ ಅಪ್ಡೇಟ್ ಆಗಿ ನಿಮ್ಮದೇ ಆದಂಥ ಒಂದು ನೋಟ್ಸ್ನ ಮಾಡ್ಕೋಬೇಕಾಗ್ತದ. ಆ್ಯಂಡ್ then polity polity ಬಗ್ಗೆ ಅಂದ್ರೂ ಗೊತ್ತದ, ಆರ್ಟಿಕಲ್ಸ್ ಪ್ರತಿ ತಿಂಗಳೇ ಒಂದೊಂದು ಚೇಂಜಸ್ ಬರ್ತಿರ್ತಾವ. ಒಂದಷ್ಟು ಕಾನ್ಸ್ಟಿಟ್ಯೂಷನ್ಸ್ ಒಳಗೆ ಬದಲಾವಣೆಗಳು ಬರ್ತಿರ್ತಾವೆ, ಆರ್ಟಿಕಲ್ಸ್ ಆಗಿರ್ಬೋದು ಇಲ್ಲೆಲ್ಲ. ಸೊ ಹಿಂಗಾಗಿ ನೀವು ನ್ಯೂ ಎನ್ ಸಿ ಆರ್ ಟಿಸ್ನ ಪಾಲಿಟಿ ಸಲುವಾಗನೂ ಓದ್ರಿ. ಇನ್ನು ಸೈನ್ಸ್ ಸಲುವಾಗಂತೂ compulsory new N C R Ts. So ನಿಮ್ಗೆ old N C R Ts ಏನಿದ್ರು ಹಿಸ್ಟ್ರಿ ಸಲುವಾಗಿ, ಅದು ಹಿಸ್ಟ್ರಿ ಆಪ್ಷನಲ್ ತೊಗೊಂಡವ್ರಿಗೆ ಡೆಫಿನೆಟ್ಲಿ ಹೆಲ್ಪ್ ಆಗ್ತದ. ಇನ್ನು ತಮಿಳುನಾಡು ಬೋರ್ಡ್ದೊಂದು ಎನ್ ಸಿ ಆರ್ ಟಿಸ್ ಬಗ್ಗೆ ಇತ್ತೀಚೆಗೆ ಭಾಳ ನ್ಯೂಸ್ ಒಳಗದ, ಎಲ್ಲರೂ ಕನ್ಫ್ಯೂಷನ್ ಒಳಗದಾರ. Tamil Nadu board N C R T ಅಂದ ತಕ್ಷಣ ಎಲ್ಲ ಪುಸ್ತಕಗಳನ್ನು ಓದೋದಲ್ಲ, ಜಸ್ಟ್ ಹಿಸ್ಟ್ರಿ. ಅಲ್ಲೂ ಏನಾಗೈತೆ ಅಂದ್ರೆ ತಮಿಳುನಾಡು ಬೋರ್ಡ್ದೊಂದು ಲೆವೆಂತ್ ಸ್ಟ್ಯಾಂಡರ್ಡ್ ಏನೋ ಒಂದು ಹಿಸ್ಟ್ರಿ ಪುಸ್ತಕ ಅವ್ರದ್ದು ರೆಡಿ ಮಾಡ್ಯಾರಲ್ಲ, ಅಲ್ಲಿ ಎನ್ಷಿಯಂಟ್ ಮತ್ತು ಮೆಡಿವಲ್ ಹಿಸ್ಟ್ರಿ ಎರಡೂ ಸೇರಿಸಿ ಕೊಟ್ಟಾರ. ಆ್ಯಂಡ್ ಕಂಟೆಂಟ್ ಭಾಳ ರಿಚ್ ಐತಿ. ಹೀಗಾಗಿ Tamil Nadu N C R T ಏನು ತಮಿಳುನಾಡು ಬೋರ್ಡ್ದವ್ರದ್ದು ಎನ್ ಸಿ ಆರ್ ಟಿ ಐತಲ್ಲ, ಲೆವೆಂತ್ ಸ್ಟ್ಯಾಂಡರ್ಡ್ ಹಿಸ್ಟ್ರಿ ಬುಕ್ನ ಓದಿದ್ರೆ ಇನಫ್ ಅದ. ಸೊ ಬೇರೆ ಎಲ್ಲ ಸಬ್ಜೆಕ್ಟ್ ಓದೋ ಅವಶ್ಯಕತೆ ಇಲ್ಲ. ಜಾಗ್ರಫಿನೂ ಓದ್ತೇನೆ, ಎಕನಾಮಿ ಓದ್ತೇನೆ ಅಂದ್ರೆ ಅದು ವರ್ಕ್ ಆಗಂಗಿಲ್ಲ ಯು ಪಿ ಎಸ್ ಸಿಗೆ ಪರ್ಟಿಕ್ಯುಲರ್ಲಿ. ಸೊ ಹಿಂಗಾಗಿ ತಮಿಳುನಾಡು ಏನು ಎನ್ ಸಿ ಆರ್ ಟಿಸ್ ಓದ್ತಾರಲ್ಲ, ಅಲ್ಲಿ ಜಸ್ಟ್ ಲೆವೆಂತ್ ಸ್ಟ್ಯಾಂಡರ್ಡ್ ಹಿಸ್ಟ್ರಿ ಒಂದು ಪುಸ್ತಕ ಓದ್ಕೊಂಡ್ರೆ ಸಾಕೈತಿ. ಸೊ I hope ಈ ಒಂದು ವಿಡಿಯೋ ನಿಮಗೆ ಕ್ಲಾರಿಟಿ ಸಿಕ್ಕೈತೆ ಅನ್ಕೋತೇನಿ. Old N C R Ts ಅಂದ್ರೆ ಏನ, ಓಲ್ಡ್ ಮತ್ತು ನ್ಯೂ ಬಿಟ್ವೀನ್ದೊಂದು ಕಂಪ್ಯಾರಿಸನ್ ಏನು ಅನ್ನೋದು ಗೊತ್ತಾಗಿರ್ತದ. ಇನ್ನು ತಮಿಳುನಾಡು ಬೋರ್ಡದ ಯಾವ್ಯಾವ ಪುಸ್ತಕ ಓದ್ಬೇಕಂತೂ ಗೊತ್ತಾಗೈತಿ. ಅಗೇನ್ ಏನಾರ ನಿಮಗೆ N C R Ts related doubts ಇದ್ರೆ ನೀವು ಕಮೆಂಟ್ ಮಾಡ್ಬೋದು. ಸೊ ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗೋಣ. Thank you.